ನಮಸ್ಕಾರ ಅಣ್ಣ.
ನಮಸ್ಕಾರ.
ನನ್ನ ಹೆಸರು ಶಿವ ಅಂತ ಹೇಳ್ರಿ. SR company ನಮ್ಮದು, Mahalaxmi agro Rampur ವತಿಯಿಂದ ಬಂದಿರೋ ನಾವು.
ಹೌದು.
ನಿಮ್ಮ ಹೆಸರು?
ನಮ್ಮ ಹೆಸರು ಶಿವ ಬೆನಕೋಟಿಗೆ ಅಂತ ರೀ.
ಶಿವ ಬೆನ್ಕೋಟಿ ರೀ.
ಹಾಂ, ರಾಂಪುರ್ ನಮ್ಮದು.
ಊರು ರಾಂಪುರ ರೀ.
ಹ್ಞೂ ರೀ.
ತಾಲೂಕು ರೀ?
ತಾಲೂಕು ಸಿಂದಗಿರಿ, ಜಿಲ್ಲಾ ಬಿಜಾಪುರ ರೀ.
ಜಿಲ್ಲಾ ಬಿಜಾಪುರ ರೀ.
ಹ್ಞೂ ರೀ.
ಹ್ಞೂ ಹ್ಞೂ ಕಬ್ಬು ಹೆಚ್ಚು ಐತ್ರಿ ಇದು?
ಈಗ ಇದು ಕಬ್ಬಜ ಮತ್ತು ಜೂನ್ದ ಹಚ್ಚಿ ನೋಡ್ರಿ.
ಜೂನ್ ಹಚ್ಚಿರಿ.
ಹ್ಞೂ ರೀ.
ಮತ್ತು 4-5 ತಿಂಗಳ ರೀ.
4 ತಿಂಗಳ ರೀ.
ಹಾಂ ಹಾಂ ಬೀಜ ಯಾವ್ದು ಕಬ್ಬಿಂದು?
ಸೈನ್ಸ್ ರೀ.
ಸೈನ್ಸ್ ಬೀಜ ರೀ ಇದು.
265 ರೀ.
265 ರೀ.
ಹ್ಞೂ ರೀ.
ಹಾಂ, ಗೊಬ್ಬರ ಎಣ್ಣೆ ಹೆಸರು ಹೊಡ್ಕೊಂಡಿರ್ಬೇಕ?
ಈಗ ಎಣ್ಣೆ ಒಂದ್ಸಲ ಹೊಡೆದಿನಿ ರೀ, ಇದಕ್ಕೆ ಗೊಬ್ಬರ ಒಂದ್ಸಲ ಹಾಕೀನಿ ರೀ.
ಗೊಬ್ಬರ ಸಲ ಹಾಕಿರಿ?
ಹಾಂ, ಎಣ್ಣೆ ಹೊಡೆದೀನಿ ರೀ, ಗೊಬ್ಬರ ಯೂರಿಯಾ ಹಾಕೀನಿ ಒಂದು 4 ಚೀಲ.
ಹೀರೆ ಮಾತ್ರಿ?
ಮತ್ತೆ ಯಾವ್ದು ಇಲ್ಲ ರೀ, ಯೂರಿಯಾ ಒಂದು ಹಾಕೀನಿ.
ಮತ್ತು ಎಣ್ಣೆ ರೀ?
ಎಣ್ಣೆ ಇದು ಹೊಡೆದೀನಿ ರೀ, ಯೂರಿಯಾ DAP.
ಎರಡು ನಾ DAP ಮತ್ತು ನಾನು ಯೂರಿಯಾ ಹೊಡೆದ್ರಿ.
ಹ್ಞೂ ಹ್ಞೂ ರೀ.
ಹ್ಞೂ ಹ್ಞೂ
ಒಂದು ವಿಡಿಯೋದು ಒಟ್ಟು ಇದು ಐತ್ರಿ ಎಣ್ಣೆ, ಹುಳದ ಎಣ್ಣೆ ಅದೊಂದು ಹೊಡೆದೀನಿ ರೀ.
ಹಾಂ ಹಾಂ ಎಷ್ಟು ಡೋಸ್ ಕೊಟ್ರಿ ಗೊಬ್ಬರ ರೀ?
ಹ್ಞೂ. ಗೊಬ್ಬರ ಈಗ ಒಂದು ಡೋಸ್ ಕೊಟ್ಟೀನಿ ರೀ.
ಒಂದು ಡೋಸ್ ಕೊಟ್ಟಿರಿ.
ಹ್ಞೂ ರೀ.
ಗೊಬ್ಬರ ಎಣ್ಣೆ ಎಲ್ಲಿ ತಿಂದಿರಿ?
ಎಣ್ಣೆ ಇಲ್ಲಿ ಅಗ್ರೋ ಕೇಂದ್ರ, ಮಹಾರಾಷ್ಟ್ರ ಅಗ್ರೋ ಕೇಂದ್ರ ಅದು.
Mahalaxmi agri Rampur ತಿಂದಿರಿ.
ರಾಂಪುರದಾಗ.
ಹ್ಞೂ.
ಹ್ಞೂ.
ಮತ್ತು ಕಬ್ಬಿ ಗೊಬ್ಬರ ಎಣ್ಣೆ ಹಾಕತ್ ಮೇಲೆ ಹೆಂಗಿತ್ರಿ, ಈಗ ಹೆಂಗೆ ರೀ?
ಈಗ ಚೇಂಜ್ ಆಗ್ಯದ, ಮೊದಲ ಬೇರೆ ಐತ್ರಿ, ಈಗ ಚೇಂಜ್ ಆಗ್ಯದ ರೀ.
ಈ ಚೇಂಜ್ ರೀ.
ಹ್ಞೂ, ಫುಲ್ ಇದು ಐತ್ರಿ ಅವಾಗ.
ಹಾಂ ರೀ.
ಈ ಸ್ವಲ್ಪ ಚೇಂಜ್ ಆಗ್ಯದ, ಹಾಕೋದು ಮತ್ತೆ ಈಗ ಹಾಕೋಕೆ ಮಾಡೀವಿ.
ಈಗ ಹಾಕೋತ್ ಮಾಡ್ರಿ ಮತ್ತೆ ರೀ.
ಹ್ಞೂ ರೀ, ಇನ್ನೊಂದು ಡೋಸ್ ಕೊಡೋಕೆ ಮಾಡೀವಿ ರೀ.
ನೋಡೋದು ಹೋಗ್ತ ಮಾಡ್ರಿ.
ಹ್ಞೂ.
ಈಗ ಮತ್ತು ಮರಿಗಳ ಸಂಖ್ಯೆ ಜಾಸ್ತಿ ಬಂದವ್ರಿ ಈಗ.
ಹಾಂ, ಬಂದಾರಿ. ಅವ ಎಣ್ಣೆ ಹೊಡೆದ ಸ್ವಲ್ಪ ಮಳೆ ಸಂಖ್ಯೆ ಬಂದಾರಿ.
ಹಾಂ ರೀ.
ಹ್ಞೂ.
7 8 8 ಮರಿಗಳ ಸಂಖ್ಯೆ ಯಾವ ರೀ?
7 8 ಆಗ್ಯಾವ ರೀ.
ಹಾಂ, ಇನ್ನೂ ಪೂರಾ ಚೇಂಜ್ ಆಗಿ ಕಬ್ಬು ರೀ.
ಹ್ಞೂ. ಹಾಂ, ಚೇಂಜ್ ಆಗ್ಯಾವ.
ಹಾಂ,
ಫುಲ್ ಚೇಂಜ್ ಎಲ್ಲ ಕಡೆ.
ಹಂಗೆ ಗಣಕಿ ಬೀಳತ್ರಿ, 2 3 2 3 ಗಣಕಿ ಅವ್ರಿ.
ಹಾಂ, ಗಂಜಿ ಬಿಡಾತ್ರಿ ಹಂಗೆ ರೀ.
ಮಾಲ್ ಫಸ್ಟ್ ಕಬ್ಬು ಹೆಂಗೈತ್ರಿ ಅಣ್ಣ ಇದು? ಫಸ್ಟ್
ಕಬ್ಬು ಭಾಳ ಖರಾಬ್ ಐತಿ ಅದು ಕಬ್ಬು. ಹ್ಯಾಂಗ ತೋರ್ಸ್ಬಾರ್ದು, ವಿಡಿಯೋ ನಂಬಲ್ಲಿ ಐತ್ರಿ.
ಹಾಂ ರೀ.
ಅದು ಫೋಟೋ ಹಾಕಿದ್ವಿ, ಆದ್ರೆ ಭಾಳ ಖರಾಬ್ ಐತ್ರಿ ಕಬ್ಬು ಅವು.
ಹಾಂ ರೀ. ಭಾಳ ಖರಾಬ್ ಐತ್ರಿ.
ಹ್ಞೂ ರೀ.
ಹ್ಞೂ.
ನೋಡಿದ್ರೆಲ್ಲ ತೆಗಿಯಲತ್ತೀರಿ ಕಬ್ಬು ರೀ.
ನೋಡ್ರಿ ತೆಗಿಲತ್ರಿ.
ಹ್ಞೂ ರೀ, ಆ ಎಣ್ಣೆ ಹೊಡೆದ್ಮ್ಯಾಗ.
ಆ ನಮ್ನೆ ಐತ್ರಿ ಕಬ್ಬಿದು.
ಹ್ಞೂ ರೀ. ಈ ಎಣ್ಣೆ ಹೊಡೆದ್ಮ್ಯಾಗ ಈಗ ಸ್ವಲ್ಪ ಗೊಬ್ಬರ ಹಾಕಿದ್ಮ್ಯಾಗ ಮತ್ತೆ ಚೇಂಜ್ ಆಗ್ಯದ ಈಗ.
ಮತ್ತೆ ಚೇಂಜ್ ರೀ.
ಹಾಂ, ಒಂದು ತಿಂಗಳ ಚೇಂಜ್ ಆಗ್ಬಿಟ್ಟದೆ.
ಹ್ಞೂ ಹ್ಞೂ
ಹ್ಞೂ ರೀ, ಮತ್ತೊಂದು ಕೊಡೋಕೊಂಡಿರಿ ಈಗ.
ಈಗ ಮತ್ತೆ ಹೋಗ್ಬೇಕು ನೋಡ್ರಿ ಈಗ.
ಹ್ಞೂ.
ಹಾಕೋಣ ಗೊಬ್ಬರ ಹಾಕ್ರಿ, ಎಣ್ಣೆ ಚಲೋ ಬರ್ತವೆ ಹಾಕ್ರಿ.
ಹ್ಞೂ ಹಾಂ.
ಮತ್ತು ನಿಮ್ಗಾರ ಏನು ಚೇಂಜ್ ಆಗೈತ್ರಿ ಇದ್ರಾಗ?
ಇದು ಚೇಂಜ್ ಭಾಳ ಆಗೈತ್ರಿ. ಮೊದಲು ನೋಡಕ್ಕೆ ಏನೋ ಇದು ಏನೋ ಆತಲ್ನಾಗೈತ್ರಿ.
ಹಾಂ ರೀ.
ಈ ಚೇಂಜ್ ಆಗ್ಯದ ರೀ.
ಪೂರಾ ಚೇಂಜ್ ರೀ ಈಗ.
ಚೇಂಜ್ ಆಗ್ಯದ ರೀ.
ಹ್ಞೂ.
ಆ ಎಣ್ಣೆಗೆ ಅಥವಾ ಗೊಬ್ಬರ ರೀ.
ಗೊಬ್ಬರ ಎಣ್ಣೆಗೆ.
ಹಾಂ ರೀ. ಅವು ಗೊಬ್ಬರನೇ ಚೇಂಜ್ ಆಗ್ಬಿಟ್ಟೈತ್ರಿ.
ಗೊಬ್ಬರ ಎಣ್ಣೆಗೆ ಪೂರಾ ಚೇಂಜ್ ರೀ.
ಹ್ಞೂ ರೀ.
ಹಾಂ ರೀ.
ಹ್ಞೂ ರೀ. ಈಗ ಮತ್ತೆ ಅವು ಗೊಬ್ಬರ ಹಾಕಿಲ್ರಿ ನಾ.
ಹಾಕಿಲ್ರಿ.
ನಿಮ್ಮ ಹಾಕ್ಬೇಕು ನೋಡಿರಿ ನಾ.
ಈಗ ಹಾಕೋತ್ ಮಾಡ್ರಿ.
ಹ್ಞೂ ರೀ.
ಹಾಂ, ಮತ್ತು ಈ ಗೊಬ್ಬರ ಎಣ್ಣೆ ಬಗ್ಗೆ ಮತ್ತೆ ಬೇರೆ ರೈತರು ಏನು ಹೇಳ್ತೀರಿ ನೀವು? ಹಾಕೋತ್ ಹೇಳ್ತೀರ ಬೇಡ ಅಂತ?
ಇದು ಹಾಕ್ಬೇಕ್ರಿ, ಎಣ್ಣೆ ಹೊಡಿಬೇಕ್ರಿ ನೋಡ್ರಿ. ಎಣ್ಣೆ ಗೊಬ್ಬರ ಅಂತಿಲ್ಲ.
ಹಾಂ ರೀ.
ಇದು ಗೊಬ್ಬರ ಎಣ್ಣೆ ಹೊಡಿಬೇಕ್ರಿ. ಅದು ಕಬ್ಬು ಹಾಂ ರಿಸಲ್ಟ್ ಬಂದ್ರಿ.
ನಿಮ್ಮಂತ ರಿಸಲ್ಟ್ ಬಂದ್ರಿ?
ನಾನು ಕಬ್ಬು ಅಥವಾ ಅದು ಭಾಳ ಇದು ಐತೆ ನಮ್ದು.
ನೀವು ಮತ್ತೆ. ಹಾಂ ರೀ.
ಅದಕ್ಕೆ ಈಗ ಸದ್ ನೋಡಿದ್ರೆ ಹಂಗೈತ್ರಿ.
ಹಂಗೆ ಅದ.
15 ಚೇಂಜ್ ಆದ ಕಬ್ಬು.
ಅದೇನೋ ಚೇಂಜ್ ಆತರಿ.
15 ಚೇಂಜ್ ಆದ.
ಹಾಂ.
ಹೊಡೆದು ಒಂದು ನೀರು ಬಿಡಿದ್ರ ಚೇಂಜ್ ಒಂದೇ ಬಸ್ ಚೇಂಜ್ ಆಗ್ತದೆ ರೀ.
ಹಾಂ.
15 ಕ್ಲಿಯರ್ ಎಲ್ಲ ಗೊತ್ತಾಗ್ಬಿಡ್ತದೆ ಎಲ್ಲ ರೋಗ ಇಲ್ಲ, ಏನೂ ಇರಲ್ಲ ರೀ ಕಬ್ಬಿಗೆ.
ಎಲ್ಲ ಕ್ಲಿಯರ್ ಗೊತ್ತಾಗ್ಬಿಡ್ತು. ಹಾಂ ರೀ.
ಹ್ಞೂ ರೀ.
ಮತ್ತು ಇದು ನಿಮ್ಗಂತ ರಿಸಲ್ಟ್ ಬಂದ್ರದು?
ಹಾಂ, ರಿಸಲ್ಟ್ ಬಂದ ರೀ. ಫುಲ್ ರಿಸಲ್ಟ್ ರೀ.
ಹಾಂ, ಫುಲ್ ರೀ.
ನೋಡ್ರಿ, ಮೊದಲಿನ ಕಬ್ಬು ಅಂತ ಇಲ್ಲಿ ಉಳ್ದಿಲ್ಲ ಸ್ವಲ್ಪ.
ಎಲ್ಲಿ ಉಳ್ದಿಲ್ಲ ರೀ.
ಎಲ್ಲಿ ಉಳಿದು ಉಳಿದು ತೋರಿಸ್ತೀವಿ ರೀ.
<laughs> ಈಗ ನಿಮ್ಗಂತೂ ಪೂರಾ ರಿಸಲ್ಟ್ ಕಾಣತ್ತಲ್ರಿ ಈಗ.
ಹೇಳ್ಕಂದ್ರೆ. ಹ್ಞೂ ರೀ, ರಿಸಲ್ಟ್ ಮೊದಲು ಫುಲ್ ಬಂದ ರೀ.
ಹಾಂ.
ಹ್ಞೂ ರೀ.
ಮತ್ತು ಬೇರೆ ಹತ್ರ ಹಾಕೋತಿದ್ರು ಗೊಬ್ಬರ ಎಣ್ಣೆದು?
ಬೇರೆ ಎಣ್ಣೆ ಹಾಕ್ಬೇಕ್ರಿ. ಹಾಕಂದ್ರೆ ಚಲೋ ಆಗ್ತದೆ, ರೈತರಿಗೆ ಚಲೋ ರೀ.
ಚಲೋ ಅಲ್ರಿ ಹಾಕೊಂಡ್ರ?
ಹಾಂ, ಸಣ್ಣದ ಹೊಡಿಬೇಕು ನೋಡ್ರಿ ಎಣ್ಣೆ.
ಸಣ್ಣ ಹೊಡ್ರೆ ಚಲೋ ಆತ್ರಿ.
ಹಾಂ, ಚಲೋ ಆಗ್ತದೆ.
ಹ್ಞೂ, ನಿಮ್ಮಂತ ರಿಸಲ್ಟ್ ಬಂದ್ರಿ.
ರಿಸಲ್ಟ್ ಫುಲ್ ರೀ.
ಹಾಂ, <laughs> ಈಗ ನೋಡತ್ತೀನಿ ನಾನು.
ಸುಳ್ಳು ನೋಡ್ತೀರಿ ನಿಮ್ಗೆ ಕಾಣತ್ತೆ. ಹಾಂ.
ಈಗ ನನಗಿದ್ದ ನಿಮ್ಮ ಒಪಿನಿಯನ್ ಚಲೋ ಇದ್ರ ಇದೀಗ.
ಇಲ್ಲ, ನಮಗೆ ಚಲೋ ಆಗೈತ್ರಿ ನಮ್ಮದು ರಿಸಲ್ಟ್ ಅಂದ್ರೆ.
ಹಾಂ
ಅವು ಗೊಬ್ಬರ ಹೊಡೆದು ಅವು ಎಣ್ಣೆ ಹೊಡೆದ ಮೇಲೆ ಕಬ್ಬೆ ಬ್ಯಾಡ ಅಂದಿದ್ದಾರೆ ನಾನು.
ಹಾಂ ರೀ.
ಆ ಎಣ್ಣೆ ಹೊಡೆದ ಮ್ಯಾಗ ರಿಸಲ್ಟ್ ಚೇಂಜ್ ಆಗಿದೆ ರೀ.
ಚೇಂಜರ್ ಪೂರಾ.
ಹಾಂ, ಫುಲ್ ಚೇಂಜ್ ಆಗೈತೆ.
ಹ್ಞೂ, ಸರಿ ಆಯ್ತು ಅಣ್ಣ, ನಮಸ್ಕಾರ.
ಹ್ಞೂ, ನಮಸ್ಕಾರ.